ಸರ್, ಈಗ ಬೋಕಿ ಅಂದ್ರೆ ಏನು ಒಂದು, ಆಮೇಲೆ ಸ- ಸಣ್ಣದಾಗಿ ಹೇಳೋದಾದ್ರೆ ಯಾಕೆ ಈವೆಂಟು ಬಾಯ್ಕಾಟ್ ಮಾಡಬೇಕು?
ಸರ್ ಸರ್ ಈಗ ಬೋಕಿ ಅಂತಂತಂದ್ರೆ ಇದೊಂದು ಅಂತರ್ ರಾಷ್ಟ್ರೀಯ
Full form of
Bus and Car Operators Confederation of India ಅಂತ. ಇದರಲ್ಲಿ ಯಾಕೆ ಬಾಯ್ಕಾಟ್ ಮಾಡಬೇಕು ಅಂತ ಕೇಳಿದಿರಿ. ಈ ಎಲ್ಲ ಅವ್ಯವಹಾರಗಳನ್ನ ನಮ್ಮ ಪತ್ರಿಕಾಗೋಷ್ಠಿಯ ಇದರಲ್ಲಿ ಕೊಟ್ಟಿದ್ದೀನಿ. ಹಣಕಾಸಿನ ದುರ್ವ್ಯವಹಾರ ಆಗಿರ್ಬೋದು, ಏನು ಒಬ್ಬ ಬ್ಯಾಂಕ್ರಪ್ಟ್ ಜನರಲ್ ಸೆಕ್ರೆಟರಿಯನ್ನು ಇಟ್ಕೊಂಡಿರ್ತಕ್ಕಂಥ, ತಮಗೆಲ್ಲ ಗೊತ್ತು, ಬ್ಯಾಂಕ್ರಪ್ಟ್ ಅಂತೇಳಿ ಒಂದ್ಸಾರಿ ಡಿಕ್ಲೇರ್ ಮಾಡಿದ್ಮೇಲೆ ಯಾವುದೇ ರೀತಿಯಾದಂಥ ಹುದ್ದೆಯಲ್ಲಿ ಅವ್ರು ಇಡಕ್ಕೆ ಅವಕಾಶ ಇರೋದಿಲ್ಲ ಕಾನೂನು ಅಡಿಯಲ್ಲಿ. ಬ್ಯಾಂಕ್ರಪ್ಟ್ ಅಂತ ಹೇಳ್ಬಿಟ್ಟು ಅವರು ಡಿಕ್ಲೇರ್ ಮಾಡ್ಕೊಂಡ್ರು ಕೂಡ ಅದೇ ಜನರಲ್ ಸೆಕ್ರೆಟರಿಯನ್ನ ಕಂಟಿನ್ಯೂ ಮಾಡಿರ್ತಕ್ಕಂಥದ್ದಾಗಿರ್ಬೋದು, ಮತ್ತೆ ಮಿಸ್ಯೂಸ್ ಆಫ್ ಫಂಡ್ಸ್ ಆಗಿರ್ಬೋದು. ಮತ್ತೆ ಅದೇ ರೀತಿಯಲ್ಲಿ ಇವತ್ತು ಅವ್ರ ಮೇಲೆ ಅಲಿಗೇಷನ್ಸ್ ಬಂದಿದ್ರೆ ಕೂಡ ಯಾವುದೇ ರೀತಿಯಾದಂತ ಆ ಒಂದು ಕಮಿಟಿ ರಚಿಸೋ ಇಲ್ಲ ಇಂಟರ್ನಲ್ ಕಮಿಟಿ ರಚಿಸೋ ಅದ್ರ ಬಗ್ಗೆ ತನಿಖೆ ಮಾಡುವಂಥದ್ದಾಗಿರ್ಬೋದು. ಮತ್ತೆ ಆ ಈ ಒಂದು ಹಣ ವರ್ಗಾವಣೆಯಲ್ಲಿ ಏನು ತೊಡಗಿಸ್ಕೊಂಡಿರ್ತಕ್ಕರೆ ಅಂತ ಅವ್ರನ್ನ ಇವ್ರ ಜೊತೆಲಿ ಇಟ್ಕೊಂಡಿರ್ತಕ್ಕಂಥದ್ದಾಗಿರ್ಬೋದು. ಯಾಕೆಂದ್ರೆ ಮತ್ತೆ ಎ ಐ ಟಿ ಪಿ ಅಂತ ಒಂದು ಆಲ್ ಇಂಡಿಯಾ ಟೂರಿಸ್ಟ್ ಪರ್ಮಿಟ್ ವಿಷಯದಲ್ಲಿ ಹಣವನ್ನ ಕಲೆಕ್ಟ್ ಮಾಡ್ಕೊಂಡು ಸುಪ್ರೀಂ ಕೋರ್ಟ್ ಅಲ್ಲಿ ನಾವು ಕೇಸ್ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಯಾವುದೇ ರೀತಿಯಾದಂತಹ ಕಾರ್ಯನಿರ್ವಹಣೆ ಮಾಡದೇ ಇರ್ತಕ್ಕಂಥದ್ದಾಗಿರ್ಬೋದು. ಮತ್ತು ಪ್ಯಾನ್ ತಮಗೆಲ್ಲ ಗೊತ್ತಿದೆ, ಇತ್ತೀಚಿನ ದಿನಗಳಲ್ಲಿ ತಾವೆಲ್ಲ ಮಾಧ್ಯಮಗಳಲ್ಲಿ ಬಿತ್ತರಿಸಿದ್ದೀರಿ, ವಿ ಎಲ್ ಟಿ ಡಿ ಅಂತ ಹೇಳ್ಬಿಟ್ಟು ವೆಹಿಕಲ್ ಟ್ರ್ಯಾಕಿಂಗ್ ಇದಕ್ಕೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಕಾರಿಗೆ ಮತ್ತು ಬಸ್ನವರಿಗೆ ಬಹಳ ದೊಡ್ಡ ಮಟ್ಟದಲ್ಲಿ ಹಗರಣ ಆಗಿದೆ ಅಂತ, ಒಂಬೈನೂರು ಕೋಟಿ ಹಗರಣ ಅಂತ ಹೇಳ್ಬಿಟ್ಟು ತಾವು ಪೇಪರ್ಗಳಲ್ಲಿ ಬರೆದಿದ್ದೀರಿ. ಸೊ ಇವೆಲ್ಲರ ವಿರುದ್ಧ ಒಂದು ಧ್ವನಿ ಎತ್ತಬೇಕಾಗಿತ್ತು. ಯಾವ ಕಾರಣಕ್ಕಾಗಿ ಇವತ್ತು ಒಂದು ರಾಷ್ಟ್ರೀಯ ಸಂಘವಾಗಿದ್ಕೊಂಡು ಸೈಲೆಂಟ್ ಆಗಿದೆ ಅನ್ನೋದು. ಮತ್ತೆ ಅದೇ ರೀತಿಯಲ್ಲಿ ಈಗ ಇಷ್ಟೆಲ್ಲ ದೂರುಗಳನ್ನ ನಾವು ಆರೋಪಗಳನ್ನ ಹಲವು ದಿನಗಳಿಂದ ಇವತ್ತು ಮಾಡ್ತಾ ಇರ್ತಕ್ಕಂಥದ್ದಲ್ಲ, ಕಳೆದ ಒಂದು ತಿಂಗಳಿಂದ ಮಾಡ್ತಾ ಬರ್ತಾ ಇದೀವಿ. ಯಾವುದೇ ರೀತಿಯಾದಂಥ ಉತ್ತರವನ್ನು ಕೊಡ್ಲಿಲ್ಲ ಅಂದ್ರೆ, ಮತ್ತು ಅದರಲ್ಲಿ ಇರ್ತಕ್ಕಂಥ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ನನ್ನ ಫೈಲ್ಸ್ ಅನ್ನ ನಾವು ನೋಡಿದೀವಿ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ತೆರಡು ಎಕನಾಮಿಕ್ ಅಫೆನ್ಸಸ್ ವಿಂಗ್ ನಾವು ಕೊಟ್ಟಿರ್ತಕ್ಕಂಥ ಕಾಪಿ ಇದೆ. ಇದರಲ್ಲಿ ನಡೆದಿರ್ತಕ್ಕಂಥ ಇಪ್ಪತ್ತೆರಡರಿಂದ ಇಪ್ಪತ್ತೆಂಟು ಲಕ್ಷ ರೂಪಾಯಿ ಏನ್ ಟರ್ನ್ ಓವರ್ ತೋರಿಸ್ತಾ ಇದ್ದಾರೆ. ಇವೆಲ್ಲವನ್ನು ನಾವು ಪ್ರಶ್ನೆ ಮಾಡಿದಾಗ ನೀವು ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ಪ್ರವಾಸನ ಯಾವ ರೀತಿಯಲ್ಲಿ ನಡೆಸಿದ್ರಿ, ಕೇವಲ ಇಪ್ಪತ್ತೆರಡು ಲಕ್ಷದಲ್ಲಿ ನಡೆಸ್ಲಿಕ್ಕೆ ಸಾಧ್ಯನಾ, ನಮಗೂ ಹೇಳಿ ನಾವು ನಡೆಸ್ತೀವಿ ಆ ತರ ಪ್ರವಾಸನ ಅಂತ ಕೇಳಿದಾಗ ಅವ್ರ ಹತ್ರ ಯಾವುದೇ ರೀತಿಯಾದಂಥ ಉತ್ತರಗಳು ಇಲ್ಲದೇ ಇರೋ ಕಾರಣದಿಂದ ಎಲ್ಲಾ ರಾಜ್ಯಗಳು ಇದನ್ನ ಪ್ರಶ್ನೆ ಮಾಡಿ ಆ ಪ್ರಶ್ನೆಗೆ ಉತ್ತರ ಸಿಗದೆ ಇರೋ ಕಾರಣದಿಂದ ನಾವು ಇದನ್ನ ಬಾಯ್ಕಾಟ್ ಮಾಡ್ತಾ ಇದೀವಿ ಸರ್.
ಓಕೆ.